हाँ यहाँ कदम कदम पर लाखों हसीनाएं हैं, हम मगर ये दिल का तोहफा देने उसे आए हैं।
ಅದಕ್ಕೆ ನಾ ಹೇಳ್ದಂಗೆ ಎಲ್ಲ ಕಡೆನೂ ಒಂದೊಂದು ಬಿಲ್ಡಿಂಗ್ ಇರಬೇಕು, ಬಾಡಿಗೆ ಬಿಡ್ತಾ ಇರಬೇಕು, ಒಳ್ಳೆ ದುಡ್ಡಾಗುತ್ತೆ, ನಾವು ಬಂದಾಗ ಫ್ರೀಯಾಗಿ ಸ್ಟೇ ಆಗುತ್ತೆ, ಎಂಜಾಯ್ ಆಗುತ್ತೆ.
ಹ್ಞೂ ಯಾವ ಬ್ಯಾಂಕ್ ಲೂಟಿ ಮಾಡೋಣ?
दस से पंद्रह फीट होगा।
दस और पंद्रह पंद्रह फीट और बड़ा
ये अराउंड ट्वेंटी टू किलोमीटर फैला हुआ लेक है।
ट्वेंटी टू किलोमीटर से।
इसमें पांच लेक है, निगीन लेक है, हजरत बल लेक है, चार चिनारी लेक है।
हाँ,
लेकिन ये जो लेक है ना, ये।
ಫೈನಲಿ ಬೋಟಿಂಗ್ ಎಲ್ಲ ಮುಗೀತು. ಎಲ್ಲ ವಿಡಿಯೋ ಅಲ್ಲಿ ನೋಡಿರ್ತೀರ ನೀವೇನೆ. ಇಲ್ಲಿ ನೋಡ್ರಿ, ಇಲ್ಲಿ ವಾಟರ್ ಆಕ್ಟಿವಿಟೀಸ್ ಇರುತ್ತಂತೆ ಈ ಸೈಡು. ಇಲ್ಲಿ ನೋಡ್ರಿ, ಇವರು ಹೊಗೆ ಬಿಡ್ತಾವ್ರ ಇಲ್ಲಿ. ಅಲ್ಲಿ ಅಲ್ಲಿ ನೋಡ್ರಿ ಬ್ರೋ, ಫಾಗ್ ಅಷ್ಟೊಂದು ಐತೆ, ನೀವು ಬೇರೆ ಫಾಗ್ ಬಿಡ್ತಾ ಇದೀರಾ ಇಲ್ಲಿ. ಇಲ್ಲಿ ನೋಡ್ರಿ, ವಾಟರ್ ಆಕ್ಟಿವಿಟೀಸ್, ಇದು ವಾಟರ್ ಬೈಕ್ ಬರ್ತೈತೆ, ವಾಟರ್ ಡರ್ಟ್ ಬೈಕ್ ರೀ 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 ಅಂತ. ಅಲ್ಲೇ
ಒಂಟಿ ಐವತ್ತು ರೂಪಾಯಿ ಅಂತೆ. ಹಾ, ಏನು ಹೇಳಿ,
ಏನಕ್ಕೆ ಹಾಲು ತಗೊಬರ್ರಿ, ಹಾಲು ತಗೊಬರ್ರಿ, ನಾನೇ ಮಾಡ್ಕೊಡ್ತೀನಿ.
ಸ್ಟವ್ ಇದೆ, ಎಲ್ಲ ಇದೆ.
ಹಾಂ, ಎಲ್ ಏನು ಬೇಕು ಹೇಳಿ.
Saffron tea, saffron tea भैया।
ನೈ ಚೈ, ಆ ಕಡೆ ಬಿಡ್ರಿ ಬ್ರೋ.
ಓ ಫುಲ್ ಕಪ್ ದೇತಾ, ಫುಲ್ ಕಪ್ ದೇತಾ.
महंगा है। हाँ हाँ, फुल कप देता। कितना बनाएंगे?
ನೈ
तो फिर क्या है, महंगा लग रहा भैया।
ಹ್ಮ್
चलो डिस्काउंट करके एक सौ बीस दूंगा।
नहीं भैया, वो भी ज़्यादा हो गई।
एक सौ बीस आपके लिए भैया।
नहीं चाहिए,
अरे भैया आपको दे रहा हूँ एक सौ बीस में तीन। ए, भैया डिस्काउंट दे रहा हूँ ना, तो फिर कितना?
हम्म
चलो एक सौ दस रुपये दे।
नहीं, एटी रुपीस।
एटी रुपीज़ कहाँ है?
नहीं चाहिए,
नहीं नहीं नहीं, मत डालो।
चलो सौ रुपये।
नहीं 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 नहीं
ये सेफ्रॉन टी है
नहीं पीता भाई, छोड़ दो।
नहीं नहीं चाहिए भैया, नहीं चाहिए भैया, मैं बोल दिया ना।
भैया, बनाया आप। एटी में कहाँ आएगा भैया?
फोटो इन ಅಷ್ಟೇ ತಾನೇ ಬ್ರೋ. ಬ್ರೋ ಅದು ಕ್ಯಾಪ್ ಹಾಕ್ರಿ ಬ್ರೋ, ತಿರ್ಗಾ ಮ್ಯಾಲ್ಗಿಲ್ ಬಿದ್ದ್ಬಿಟ್ಟಾಯ್ತು, ಕಾಲ್ಗಿಲ್ ಮೇಲೆ ಬಿಟ್ಟಾಯ್ತು, ಕೈ ಸುಟ್ಟಿದ್ದೀರ ಆಗ್ಲೇ
कहाँ से हो भैया?
हाँ, कर्नाटक से आया, बैंगलोर से,
ನೋಡಿ ಬ್ರೋ.
इसलिए मेरे को महंगा सच जैसा दिख।
फिफ्टी रुपीज़ का कावा है, आपको सौ रुपये में दो दे तीन दो।
हाँ यहाँ कदम कदम पर लाखों हसीनाएं हैं, हम मगर ये दिल का तोहफा देने उसे आए हैं।
ಬ್ರೋ ನಂದು ಅವ್ರೇನೇನು ಮಾಡ್ರಿ, ನಂದು ಮಾಡಿ ತಗೊಳ್ಳಿ
ಏನು ಹೇಳ್ರಿ, ಬಾಯ್ಸ್ ಜೊತೆ ಬಂದರೆ ಇದೆ, ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಮಾಡ್ಬಿಡ್ತಾರೆ.
ತಗೊಳ್ಳಿ ಬ್ರೋ.
ಏನು ಹೇಳ್ತೀರಾ?
ಬ್ರೋ ನಂದೊಂದು ಇರಿ ಇರಿ ಬ್ರೋ, ನಾವು ಈ ಕಡೆ ಬನ್ನಿ ಬ್ರೋ, ನಾನು ಹೋಯ್ತೀನಿ.
ಆ ಕಡೆ ವಚ್ಚ
ಸೇಮ್ ನಿಮ್ದು ಹೆಂಗೆ ಮಾಡ್ರಿ ಹಿಂಗೆ ಅದ್ರಲ್ಲೂ ಇದ್ರಲ್ಲೂ ಎರಡು ಮಾಡಿ.
ಬ್ರೋ, ಒಂದು ಉಕ್ಕಾದ ಒಂದು ಫೋಟೋ ಹಾಕ್ಸ್ಬೇಕು.
ಇರಿ ಬ್ರೋ, ಒಂದು ಐದು ನಿಮಿಷ ಮಾಡೋಣ.
ಕತ್ಲ ಹೋಗುತ್ತೆ, ನನ್ ಕಾಣಿಸಲ್ಲ ಆಮೇಲೆ. ಅವ್ರೇನೋ ಸ್ವಲ್ಪ ಬೆಳಗ್ಗೆ ನೈ ಬೋಲೋಣ, ನೈ ಚಾಯಿ
ಕತ್ಲಾಗ್ರಿ, ಬೆಳಗ್ಗೆ ಲೈಟ್ ಹಾಕೊಂಡ್ ಮಾಡೋಣ.
क्या अरे भैया
ಕರ್ಕೆ ನೈ ಚಾಯಿ.
ಬೇಡವಾ?
एट्टी रुपीज बोला, डेढ़
ಕುಡಿತೀರಾ?
ನಾನು ಕುಡಿತೀನಿ.
सौ रुपये का।
हाँ दे दो
अरे भैया क्या करता भैया, मजाक भैया, इतना खर्चा करके भैया।
भाई, इतना खर्चा और उधर
ಇದು ಕಾಫಿನಾ?
कॉफी नहीं, कहवा कहवा यहाँ का
जाना.
ಕಾವಾ
फेमस ट्रेडिशनल टी।
ಹ್ಞೂ ಚೆನ್ನಾಗೈತೆ ಬ್ರೋ.
ऐसा है भैया,
ಆಚೆ ನಾವು ಸ್ವಲ್ಪ ಹಿಂದಿ ಕಲ್ತಿದ್ದೀವಿ ಊರು.
ಏನ್ ಬ್ರೋ ಕಸ ಇದಂಗದೆ.
ಕುಡೀರಿ
गर्म है, ठंडा होने दो थोड़ा। ये लो भैया,
ಯಾಲಕ್ಕಿ ಬ್ರೋ, ಇದು ಕುಡೀರಿ ಫಸ್ಟು, ಹಾಕ್ತೀರಿ.
ಅಲ್ಲಿ ಸಿಗರೇಟ್ ಮಾತ್ರ ಹಾಕ್ಬೇಡಿ.
ಅಲ್ಲಿ ಪಾಪ ನಿಮ್ಮ ಅಪ್ಪ ಅಮ್ಮ.
भैया सौ सौ रुपये, सौ
ಹಾ, ನೂರು ರೂಪಾಯಿ ಇದೆ.
ಸौ ರೂಪಾಯಿ ನೈ ಭಯ್ಯ, ಏಯ್ಟಿ ರುಪೀಸ್.
सौ रुपये भैया। ये फिफ्टी का भाई साहब को बताइए, ये फिफ्टी का एक होता है भैया।
ಏಯ್ಟಿ ಏಯ್ಟಿ ಬೋಲ್ ದಿಯಾ ನಾ.
तो आप यूट्यूब पे यूट्यूब पे चेक करो भैया, कश्मीरी सेफ्रॉन टी कितने का है भैया Dal लेक
ಯೂಟ್ಯೂಬ್ ಯೂಟ್ಯೂಬೇ है नहीं भैया,
ಬ್ರೋ ಕೊಡಿ ಬ್ರೋ, ಇದು
में। आपको डिस्काउंट दिया शाम के टाइम, फ्री में
ಫೈವ್ ಹಂಡ್ರೆಡ್ ಕೊಟ್ಟರೆ ಜಾಸ್ತಿ.
मैं बोल दिया ना भैया ಏಯ್ಟಿ ರುಪೀಸ್ ಕಾ.
पियो भैया, फिर फ्री में पियो। मसाक आ रहे सभी बराबर।
ಏನು ಹೇಳಿ ಸೈಕ್ ಹಿಂಗೆ ಮಾಡ್ತಾರೆ ಇವರು. ಅದಕ್ಕೆ ತಗೊಳಕ್ ಮುಂಚೆ ಕೇಳಿ ತಗೋಬೇಕು. ಎಂಬತ್ತು ರೂಪಾಯಿ ಅಂದಿದ್ದೀನಿ, ತಿರ್ಗಾ ನೂರು ರೂಪಾಯಿ ಇಸ್ಕೊತಾವ.
ये लो भैया।
ನೀರಿಗೆ ಇದು ಮಾಡಿ
ಅಡ್ಡಾಡಿರೋ
ಬ್ರೋ, ಸಿಗರೇಟ್ ಮಾತ್ರ ಹಾಕ್ಬೇಡಿ ಪ್ಲೀಸ್, ಪ್ಲೀಸ್ ಹಾಕ್ಬೇಡಿ.
ನಾನು ಹಾಕಿ ಹಾಕ್ತೀನಿ. ನಾನು ರೀ ಲಲ್ಲಿ ಎಲ್ಲಿದ್ದೀರಾ? ಇದು ಒಂದು ಪಾಯಿಂಟ್ ಅನ್ಸುತ್ತೆ ಬ್ರೋ, ಅದಕ್ಕೆ ತಿರುಗಿಸ್ತಾವ ಈ ಕಡೆ.
ಓ ಅಲ್ಲಿ ಆಡ್ತಾ ನೋಡಿ, ಹಿಂದೆ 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 ಕವರ್ ಮಾಡಿ
ಕಾಣಲ್ಲ ಬ್ರೋ
ಬ್ರೋ. ಈ ಕಡೆ ಬನ್ನಿ ಬ್ರೋ.
ಮೊಬೈಲಲ್ಲಿ. ಬ್ರೋ ವ್ಯೂ ಚೆನ್ನಾಗೈತೆ, ಮೊಬೈಲಲ್ಲಿ ವಿಡಿಯೋ ಮಾಡಿ. ಏನು ಹೇಳಿ ಅದೇನಂತಾರೆ ಬ್ರೋ ಅದನ್ನ? ಪ್ಯಾರಾಚೂಟು.
ಏ ಇಲ್ಲ ಇಲ್ಲ, ಏ ಬಲೂನ್ ಬ್ರೋ, ಏ ಪ್ಯಾರಾಚೂಟ್ ಅಲ್ಲ ಅದು
ಪ್ಯಾರಾಚೂಟೇನೆ, ಪ್ಯಾರಾಚೂಟೆ, ಪ್ಯಾರಾಚೂಟ್, ಪ್ಯಾರಾಚೂಟೇ.
ಮಾಡಿ ಬ್ರೋ, ನೀನು ಫಸ್ಟ್ ನೋಡಿ.
ಬ್ರೋ, ಅದು ಬೇರೆ ಬಲೂನ್ ಅಂತಾರೆ ಅದಕ್ಕೆ.
ಏನು ಅಂತ ಗೊತ್ತಿಲ್ಲ, ಹಾಕ್ತೀನಿ ನೋಡ್ಕೊಳ್ಳೋಣ ಆಮೇಲೆ ನೋಡ್. ಭಯ್ಯ ಉಸ್ಕಾ ನಾಮ್ ಕ್ಯಾ high?
Hot and air balloon.
Hot air balloon, ಈ ಪ್ಯಾರಾಚೂಟ್ ಪ್ಯಾರಾಚೂಟ್ ಬೇರೆ.
Hot air balloon ಗುರು.
ಪ್ಯಾರಾಚೂಟಿಂದ ಅಂದರೆ ಆಕಾಶದಿಂದ ಬಿದ್ದಾಗ ಯೂಸ್ ಮಾಡೋದು. ಇದು ಹಾಟ್ ಏರ್ ಬಲೂನ್ ಅಂತೆ ನೋಡಿ. ಉಸ್ಕಾ ಪ್ರೈಸ್ ಕ್ಯಾ ಹೈ ಭಯ್ಯ?
Eleven hundred एक घंटे का।
eleven hundred. ಹೇಗೆ ಬಂದೇಕ? ಕಿತ್ನೆ ಟೈಮ್?
ये पाँच सात मिनट, ये उतना ही ऊपर जाता है, बस उतना ही ऊपर जाता है
ಹದಿನೈದು ನಿಮಿಷಕ್ಕೊಂದು. ಹಾಂ ಬಸ್ ಉತ್ನಾ.
बस।
ಬ್ರೋ ಅಲ್ಲಿ ಮೇಲೆ ತಿಳ್ಸಕ್ಕಷ್ಟೇ, ಬೇರೆ ಕಡೆ ದೂರ ಕರ್ಕೊಂಡು ಹೋಗಕ್ಕಲ್ಲ ಅವ್ನು ಹೇಳ್ತಾ ಇರೋದು.
ಅದೇನೆ ನಾನು ಅದೇ ಕೇಳ್ತಾ ಇರೋದು. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇನ್ಫಾರ್ಮೇಷನ್ ಬೇಕಲ್ಲ, ನೆಕ್ಸ್ಟ್ ಟೈಮ್ ಬಂದರೆ ಎಲ್ಲ ನೋಡೋಕ್ಕೆ.
ನೀವ್ ಹೇಳೋದ್ ನೋಡ್ರೆ ಏನು ಮಾಡಲ್ಲ ಬಂದ್ರೆ ಸಬ್ಸ್ಕ್ರೈಬರ್ಸ್.
ಏನು ಹೇಳ್ತೀರಾ? ನೋಡ್ರಿ ವ್ಯೂ ಮಾತ್ರ ಕ್ರೇಜಿ ಗುರು.
ಲಾಕನ್ ಹಾಕು.
ನೋಡ್ರಿ ನಮ್ಮ ಬೋಟ್ ರೈಡರ್ ಇವರು,
ಈ
ನಾವು ಬೈಕ್ ರೈಡರ್ಸು, ಇವ್ರು ಬೋಟ್ ರೈಡರ್ಸ್. ಹಂಗೆ ನೋಡ್ರಿ ಅಲ್ಲೊಬ್ರು ಅವ್ರೆ.
ಬೇಡ ಅಲ್ಟಿ ಐತೆ ಹುಷಾರು.
ಹಿಂದಿಂದ
Tea dry fruit dry fruits ಎಲ್ಲ ಹಾಕಿ ಮಾಡೋರು ಬ್ರೋ, ಚೆನ್ನಾಗೈತೆ,
ವಿಡಿಯೋನಾ?
ವಿಡಿಯೋ ಅಲ್ಲ.
ಫೋಟೋ ಆಯ್ತು.
ಒಂಥರ ಚೆನ್ನಾಗಿತ್ತು.
ಹಾಂ, ವಿಡಿಯೋ ವಿಡಿಯೋ ಮಾಡು.
ಏನು ಗುರು ಇದು, ಹೋಟ್ಲು ಗೀಟ್ಲು ಎಲ್ಲ ಮಾಡ್ಕೊಬಿಟ್ಟವ್ರ ಮೇಲೆ.
ಇಲ್ಲ, ಹಿಂಗಿಂದ ಹಿಂಗಿಂದ ಹಿಂಗಿದೆ.
ಹಾಂ ಬ್ರೋ, ಹೋಟ್ಲು ಗೀಟ್ಲು ಎಲ್ಲ ಮಾಡ್ಕೊಬಿಟ್ಟವ್ರೆ.
ಹ್ಮ್
ಜೊತೆ ಬಂದ್ಬಿಟ್ರೆ ಸಿಸರೇ ಹೊಡೆಯ ಸಿಗರ್ನೇ ಹೊಡೆಯಕ್ ಬಿಡಲ್ಲ.
ಶ್ವಾಸಕೋಶ ಶ್ವಾ ಶ್ವಾಸಕೋಶ ಉಳ್ಸ್ಕೊಳ್ರಿ ಅಂತ ಅಂದ್ರೆ
ಯಾವಾಗ ಪ್ರೋಟೀನ್ ಹಾಕ್ತಾ ಇರ್ತೀವಿ ಅದಕ್ಕೆ.
ಇಪ್ಪತ್ತೈದನೇ ವರ್ಷಕ್ಕೆ ನೋಡ್ರಿ, ಅದಕ್ಕೆ ಹೇಳೋದು ಶ್ವಾಸಕೋಶ ಉಳ್ಸ್ಕೋಬೇಕು ಅಂತ. ಇಪ್ಪತ್ತೈದನೇ ವಯಸ್ಸಿಗೆ ಹಿಂಗಾದ್ರೆ ಹೆಂಗೆ? ಹಾ ಮುಂದಕ್ಕೆ ಹೆಂಗೆ ಕಷ್ಟ ಆಗುತ್ತೆ.
ಯಾರಾದ್ರೂ
ಏನಾದರೂ ಆದ್ರೆ ಕರೀರಿ.
ಮಾಡ ಅಂತ ಪ್ಲಾನ್ ಇದ್ರೆ ಬಂದ್ಬಿಡಿ ಇಲ್ಲಿ ಆರಾಮಾಗಿ ಒಂದು K F C G F C ಮಾಡ್ಕೊಂಡು ಬೋಟಲ್ಲಿ ಆರಾಮಾಗಿ ಓಡಾಡಿ, ಒಳ್ಳೆ ದುಡ್ಡು ಮಾಡ್ಬೋದು.
ಹಾಂ ಹ್ಞೂ ಹ್ಞೂ ಬ್ರೋ, ಒಂದು ಫ್ರ್ಯಾಂಚೈಸಿ ತೊಗೊಬಿಡೋಣ, ನಾವೇ ಮಾಡ್ಬಿಡೋಣ ನೋಡಿ. ಏನು ಹೇಳ್ತೀರಾ? ಯಾಕೆ ಕುಡಿಯಲ್ವಾ? ಬೇಡವಾ?
ಹೋಗಿದ್ ಕಡೆ ಎಲ್ಲ ಚೆನ್ನಾಗಿದೆ ಅಂದ್ರೆ ನಾವೇ ಮಾಡಕ್ಕಾದ್ರೆ ಆಗುತ್ತಾ?
ಕೊಡ್ರಿ, ಚೆನ್ನಾಗೈತೆ, ನಾವೇ ಮಾಡ್ತಾ ಇರ್ಬೇಕು ಬ್ರೋ.
ಅದಕ್ಕೆ ನಾ ಹೇಳ್ದಂಗೆ ಎಲ್ಲಾ ಕಡೆನೂ ಒಂದೊಂದು ಬಿಲ್ಡಿಂಗ್ ಇರಬೇಕು, ಬಾಡಿಗೆ ಬಿಡ್ತಾ ಇರಬೇಕು, ಒಳ್ಳೆ ದುಡ್ಡಾಗುತ್ತೆ.
ಹ್ಞೂ
ನಾವು ಬಂದಾಗ ಫ್ರೀಯಾಗಿ ಸ್ಟೇ ಆಗುತ್ತೆ, ಎಂಜಾಯ್ ಆಗುತ್ತೆ.
ಯಾವ ಬ್ಯಾಂಕ್ ಲೂಟಿ ಮಾಡೋಣ? ಭಯ್ಯ ಏ ಕ್ಯಾ high?
ये हाउस बोट्स है
ಹೌಸ್ ಬೋಟ್ಸ್.
रहने के लिए भैया,
ಹಾಂ ಹಾಂ ಹಾಂ
ಬ್ರೋ, ಅಲ್ಲಿ ಆಲ್ಟ್ ಇರ್ಬೋದು. ಎಷ್ಟು ಹೇಳ್ತಾರೆ ಕೇಳಿ ಅವ್ರನ್ನ.
स्टे करने के लिए होता है।
ಭಯ್ಯ ಕಿತ್ನಾ ಕಿತ್ನಾ ಲೇ ಸಕ್ತಾ ಹೈ?
ये एक रूम का लेते हैं पाँच हजार, सात हजार, आठ हजार, जैसा हाउस बोट होगा, सुपर डिलक्स, डिलक्स।
ಹಾಂ
आप कहाँ से? केरला,
ಊಟ ಗೀಟ ಎಲ್ಲ.
ಕರ್ನಾಟಕ ಸೆ ಭಯ್ಯ.
ಕರ್ನಾಟಕ, ಬ್ಯಾಂಗ್ಳೂರ್.
कर्नाटक पीपल।
ನೋಡ್ರಿ ಬೋಸ್ ಬೋಟ್ ಹೌಸ್ಗೆ ಹ್ಞೂ ಬಗ್ಸ್ ಹೊಡಿತಾರೆ.
ಡ್ರೋನ್ ತಂದಿದ್ರೆ ಇಲ್ಲೆಲ್ಲ ಹಾಕ್ಸ್ಬೋದು.
ಬ್ರೋ ಮ್ಯಾಗಿ ತಿಂತವ್ರು ಬ್ರೋ, ನಾವು ತಿನ್ಬೋದಿತ್ತು ಮ್ಯಾಗಿ.
ಏನು
ಇವನೇನ ಬ್ರೋ ಉಕ್ಕ? ಏನು ಬ್ರೋ ಎಲ್ಲರೂ ಒಂದೊಂದೇ ಥರ ಅವ್ರೆ, ಗೊತ್ತೇ ಆಗಲ್ಲ. ಹಾಂ ಹಾಂ
ಜಾನಿ ಸಿಂಗ್ಸ್ ಅಂತ ಇಲ್ಲ ಅದೊಂದು. ಸೊ
ಕೌನ್ಸಾ ಫಿಲಮ್ ಶೂಟ್ ಕಯ?
Mission Kashmir, mission Kashmir.
Mission Kashmir.
ಯಾವ ಮಿಷಿನು?
ಏ ಅದಲ್ಲ ಬ್ರೋ, ಏನು ಬ್ರೋ ನೀವು ಎಲ್ಲೆಲ್ಲೋ ಅದೇ ಅದೇ ಹುಡುಕ್ತಿರಲ್ಲ ಬ್ರೋ.
ಏನ್ ಬ್ರೋ? ಬ್ರೋ ಒಂದೇ ಒಂದು ವಿಡಿಯೋ ಮಾಡಿ ಬ್ರೋ ಪ್ಲೀಸ್.
ಏನು ವಿಡಿಯೋ?
ಅವಾಗಲೇ ಅವ್ರು ಮಾಡಿದ್ದು
ಅಶೋಕು ಹಿಂಗೆ ಯಾಕಪ್ಪ ಅಲ್ಲಿಂದ ಹಿಂಗೆ?
ನಾನು ಆ ವಿಡಿಯೋ ಎಲ್ಲ ಮಾಡಲ್ಲ ಬ್ರೋ.
ಬ್ರೋ. ಏ ಇರಿ ಬ್ರೋ, ಫೋನೇ ಬತ್ತಲ್ಲ ಬ್ರೋ. ಏನ್ ಬ್ರೋ ನಿಂದು?
ಏನು ಹೇಳಿ, ಬೋಟ್ ಬೋಟಲ್ಲಿ ಲವ್ ಮಾಡ್ತಾವ್ರು.
ನೋಡಿ ಬ್ರೋ ಲೈಟಿಂಗ್ಸು ಬೋಟು.
ಭಯ್ಯ ಕಿತ್ನಾ ಡೀಪ್ ಹೇ?
ये डूबने के लिए काफी है, डूबने के लिए काफी है।
हाँ
दस से पंद्रह फीट होगा।
दस और पंद्रह पंद्रह फीट और बड़ा
ये अराउंड ट्वेंटी टू किलोमीटर फैला हुआ लेक है।
ट्वेंटी टू किलोमीटर से।
इसमें पांच लेक है, तिगिन लेक है, हजरतबल लेक है, चार चिनारी लेक है।
हाँ
देखिए ये जो लेक है ना, ये डल का मेन लेक है जिसमें हमने आपकी राइड किया ना। जो जो भी कस्टमर आता है ना वो इसी लेक में सर राइड करता है।
हाँ
जो भी सेलिब्रिटी आता है बाहर का या यहाँ का, फैब में आया था यहाँ पे तेंदुलकर, उसने भी इसी लेक में राइड किया था सर फेब्रवरी में सर, इसी साल तेंदुलकर ने, सचिन तेंदुलकर।
हाँ कब? फेब्रुवरी में। हाँ हाँ हाँ
ये डल का मेन पार्ट है सर। इसमें और भी लेक है लेकिन वहाँ पे कम जाते हैं, वहाँ पे थर्टी परसेंट जाते हैं, बाकी सेवेंटी परसेंट इसी में लेक में राइड करते हैं।
हाँ
और आगे आ रहा है सर मार्केट, यहाँ पे वो shawl, sari, sweater, jacket, carpet, wooden gift items, केसर बादाम, वॉलनट सब कुछ मिल जाता है। अगर आपको कुछ देखना होगा यहाँ पे आपका टाइम फ्री है, अगर देखना चाहोगे घर के लिए आप बाई पार्सल भी करवा सकते हो। यहाँ पे सब फैसिलिटी अवेलेबल है।
हाँ
आगे आ रहा है floating market मीना बाजार।
हाँ ಏನ ಏನ್ರಿ ಬ್ರೋ ಯಾವಾಗೂ ಮಾಡೋದ್ರಲ್ಲೇ ಇರ್ತೀರ.
ಇಲ್ಲಿ ಹಿಂಗ್ ಹೋಗಿ ಇಲ್ಲಿ ಉಕ್ಕ ಹೊಡಿತಾ ಇರ್ತೀನಿ ಹಂಗೆ. ಒಂದ್ ವಿಡಿಯೋ ಮಾಡಿ ಬ್ರೋ ನೀವೇ ಜಗ್ಗಿ ಅವ್ರೆ.
ಯಾವ್ದೇ ಹೆಂಗಪ್ಪ
ಇಲ್ಲಿಗೆ ಬನ್ನಿ, ಇಲ್ಲಿ ಬ್ರೋ ಪ್ರೆಸ್ ಮಾಡ್ಕೊಂಡೆ ಇಲ್ಲಿ ಇಲ್ಲಿ ಬನ್ನಿ ಬ್ರೋ, ಇಲ್ಲಿ ಬಂದು ಪ್ರೆಸ್ ಮಾಡಿ ಇಟ್ಕೊಳ್ಳಿ
ರಾಜ್ಕುಮಾರ್ ಹಿಂಗ
floating market ಇದೆಯಂತೆ ಸ್ನೇಹಿತರೆ, ಮುಂದೆ I think ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಇರಬೇಕು, ಇದೇ ಇರ್ಬೇಕು ಬ್ರೋ ಫ್ಲೋಟಿಂಗ್ ಮಾರ್ಕೆಟು.
ಮುಂದೆಯಿಂದ ಬರಕಾ? ಮುಂದೆ ಮುಂದೆ ಬರಕಾ?
ಮನೆಗೆ ಸೀರೆ, ಸಾರಿ ಮನೆಗೆಲ್ಲ ಹುಡುಗಿರ್ಗೆ ಸೀರೆ, ಬಟ್ಟೆ ಗಿಟ್ಟೆ, ಫ್ಲೋರ್ ಮ್ಯಾಟ್ಸು ಎಲ್ಲ ಸಿಗ್ತೈತಂತೆ.
ಹಿಂಗೇನು ಮುಂದೆಯಿಂದ
ನಟ್ಸು ಸಿಗ್ತೈತಂತೆ, ಫ್ರೂಟ್ ಆ್ಯಂಡ್ ನಟ್ಸು.
ಇಲ್ಲಿಂದ ಫ್ರಂಟಿಂದ
ಬ್ರೋ ಅದನ್ನ ಹಿಂಗ್ ಪ್ರೆಸ್ ಮಾಡ್ಕೊಂಡು ಇಟ್ಕೊಳ್ಳಿ, ಕುಡೀಲಿ ಬ್ರೋ.
ಕಾರ್ಗೆ ಹಾಕೋ, ಗಾಡಿಗೆ ಕಾರ್ಗೆ ಯೂಸ್ ಮಾಡೋ
ಹಿಂಗೆ
ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಪ್ರೆಸ್ ಮಾಡಿ ಇಲ್ಲಿ ಇಲ್ಲಿಂದ ಬ್ರೋ, ಅಲ್ಲಿಂದ ಅಲ್ಲ.
ನೆಟ್ಸ್ ಎಲ್ಲ. ನೋಡ್ರಿ ನೋಡ್ರಿ ಇವ್ರು ನೋಡ್ರಿ
ಅರ್ಥ ಆಯ್ತಾ ಇಲ್ಲ ಬ್ರೋ?
ಅಡ್ಡಾಡಿರೋ
ಆಯ್ತು ಇರ್ಕಳಪ್ಪ. ಅಯ್ಯೋ
ಮೊಬೈಲ್ಗಳು ಉದ್ಗಿದ್ರಿಸ್ಬಿಟ್ಟಿರ ಬ್ರೋ.
ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡಿ ಹಂಗೆ ರೀ, ಪ್ರೆಸ್ ಮಾಡಿ ಇಲ್ಲಿ ಹಿಂಗೆ ಹಿಂದಕ್ಕೆ ಹೋಗಿ.
ನೋಡಿ ಇಲ್ಲಿ ಬಟ್ಟೆ ಎಲ್ಲ ಶಾಪಿಂಗು ಶಾಪಿಂಗು ಮಾಡ್ಬೋದು. ಫ್ಲೋಟಿಂಗ್ ಮಾರ್ಕೆಟ್ ಅಂತ ಗುರು ಇದು, ಫ್ಲೋಟಿಂಗ್ ಮಾರ್ಕೆಟು. ಅಲ್ಲಿ ನೋಡ್ರಿ ಗಲೀಜೆಲ್ಲ ಅಲ್ಲೇ ಬಿಸಾಕೋರು. ಏನ್ ಹೇಳ್ರಿ ಇವ್ರು ನೋಡ್ರಿ ಇಲ್ಲಿ ಹುಕ್ಕ ತಗೊಂಡು ಹೊಡಿತಾ ಬಿದ್ದವ್ರು ಒಂದೇ ಸಮ. ಏನ್ ಹೇಳ್ರಿ, ನಾವು ಅಮ್ಮಾಯಿ ಏನೂ ಇಲ್ಲ ನಮ್ದು, ಬರೀ ತಿನ್ನು ತಿರುಗು ಎರಡೆ ಅಡ್ಡಾಡಿರೋ ಅಂತ.
ವಿಡಿಯೋ ಮಾಡ್ಕೊಂಡು ಇಟ್ಕೊಳ್ಳಿ ಒಂದು ನಿಮಿಷ, ನಾನು
ಹಾ ಏನ್ ಬ್ರೋ ಹೀರೋ? ಹಾ ಹಾ ಆಮೇಲೆ
ನೋಡಿ ಬ್ರೋ.
ಇನ್ನು ಮುಂದೆ ಹೋಗ್ತಾ ಸಿಗೋಣ. ಮೇ ಬಿ floating market ಬಂತು ಅನಿಸ್ತೈತೆ ಸ್ನೇಹಿತರೆ. ನೋಡ್ತಿರ್ಬೋದು ಇಲ್ಲಿ ಹೋಟೆಲ್ಸು, ಹೋಟೆಲ್ಸು, ಮೆಡಿಕಲ್ ನೋಡಿ ಗುರು, ಮೆಡಿಕಲ್ಲು ಐತ್ ಗುರು ಇಲ್ಲಿ, ಮೆಡಿಕಲ್ಸು, ಹೋಟೆಲ್ಲು. ಹುಕ್ಕ ಅಂತೂ ಹುಕ್ಕ ಹೊಡಿಯೋ ಹುಕ್ಕ ಮಾರೋರಂತೂ ಅರ್ಧ ಅಡಿಗೂ ಒಬ್ಬೊಬ್ರು ಸಿಗ್ತಾರೆ. ಇದು ಫ್ಲೋಟಿಂಗ್ ಮಾರ್ಕೆಟ್, ಇದು ಫ್ಲೋಟಿಂಗ್ ಮೆಡಿಕಲ್ ಸ್ಟೋರು ಮತ್ತೆ ಸ್ಟೋರು. ಈ ಕಡೆ ಏನೋ ಕರ್ಕೊ ಹೋಗ್ತಾವ್ರು, ಎಲ್ಲ ಕರ್ಕೊ ಹೋಗ್ತಾರೆ ನೋಡ್ರಿ. ಇದೇ ಇರ್ಬೇಕು. ಬಟ್ಟೆಗಳೆಲ್ಲ ಮುಂದೆ ಐತೆ ಅಲ್ಲಿ ಅಂಗಡಿಲಿ. ಓ ಒಳಗಡೆ ಐತೆ ಬ್ರೋ. ಏನ್ ಸೊಳ್ಳೆ ಸೊಳ್ಳೆ ಕಡಿತಾ ಬಿದ್ದವಾಗ್ಲೇ?
ಬ್ರೋ ಮಾರ್ಕೆಟಿಂಗ್ ಮಾಡೋ ವಿಡಿಯೋ ಅಶೋಕ್ ಪುಟ್ಟಸ್ವಾಮಿ ಚಾನಲ್ ಅಲ್ಲ ಬ್ರೋ.
ಹಾ ಮಾರ್ಕೆಟಿಂಗಾ? ನೀವು ನೀವು ಉಕ್ಕ ಹೊಡಿಯೋದು ನನ್ ಗಂಟ್ಲು ಕಡಿತೈತಿ ಇಲ್ಲಿ.
ಆ ಕಡೆ ಹೊಟ್ಟೋಗ್ಲಾ?
ಆ ಕಡೆ ಹೋಗೋದೆಲ್ಲ ಹೊಗೆಗೆ. ಯಾಕೆ ವಾಲ್ತೈತ ಬೋಟು? ಏ ಏನಾಗಲ್ಲ ಬರ್ರಿ ಬ್ರೋ, ಬಿದ್ರೆ ಎದ್ ಬರೋಣ. ಏನ್ ಹೇಳ್ತೀರಾ? ನೆಟ್ವರ್ಕ್ ಅಂತೂ ಫುಲ್ಲು ಝೀರೋ ಗುರು. ನೀವು ಎಲ್ಲಿಂದ ಗೊತ್ತಾ, ಆಲ್ಮೋಸ್ಟ್ ಜಮ್ಮುಗೆ ಎಂಟ್ರಿ ಆಗ್ತಿದ್ದಂಗೆನೆ ನೆಟ್ವರ್ಕ್ ಎಲ್ಲ ಝೀರೋ.
ಬ್ರೋ
ಎಲ್ಲೂ ನೆಟ್ವರ್ಕ್ ಸಿಗಲ್ಲ. Pre post paid SIMs, prepaid SIM, pre prepaid SIM ಸಿಗಲ್ಲ.
bro ಹೊಡಿಬೇಡಿ bro, ಇಲ್ಲಿ ಬನ್ನಿ, ಇಲ್ಲಿ ಮನೋ ಮನೋಜ್ ಅವರೇ bro, ಇಲ್ಲಿ ಬನ್ನಿ bro.
ಪೋಸ್ಟ್ ಪೇಯ್ಡ್ ಅಂತ ಪೋಸ್ಟ್ ಪೇಯ್ಡ್ ಎಲ್ಲ ಕಡೆ ಐತೆ, ವರ್ಕ್ ಆಗ್ತೈತೆ. ಬಟ್ ಪ್ರೀಪೇಯ್ಡ್ ಅಂತೂ ಎಲ್ಲೂ ಇಲ್ಲ ನೋಡಿ. ಅಶೋಕ್ ಭಯ್ಯ ಫುಲ್ಲು ವೀಡಿಯೋ ಗೀಡಿಯೋ ಫೋಟೋ ಗೀಟೋ ಹಾಕೊಂಡು ಕೊಟ್ಟಿರೋ ಕಾಸನ್ನೆಲ್ಲ ವಸೂಲಿ ಮಾಡ್ತಾವ್ರೆ ಫೋಟೋ ವಿಡಿಯೋದಲ್ಲಿ. ಹ್ಮ್ ಏನ್ ಹೇಳ್ರಿ ನೋಡ್ರಿ, ಆ ಕಡೆ ಬಟ್ಟೆಗಳೆಲ್ಲ ಐತೆ. ಅಲ್ಲೇನೋ ಪ್ಲಾಸ್ಟಿಕ್ಸ್ ಪ್ಲಾಸ್ಟಿಕ್ ಐಟಮು ಇಲ್ಲಿ.
ವಿಡಿಯೋ
ನೈ ಭಯ್ಯ ತಗೋತೀರಾ ಏನಾದ್ರು?
ಕಾಸ್ಟ್ ಜಾಸ್ತಿ ಇರ್ಬೇಕು ಇಲ್ಲಿ.
ಹ್ಞೂ ತಗ, ಒಂದ್ಸಲಿ ಕೇಳಂಗಿದ್ರೆ ಕೇಳ್ರಿ.
ಕೇಳ ನೋಡಿ ಬ್ರೋ.
ಏ ಏನು ತಗೋತೀರಾ?
ಸರಿ ಗಿರಿ ನಮ್ಮ ಅಮ್ಮನ್ಗೆ
ಯಾರಿಗೆ? ಬಿಡ್ರಿ ಹಂಗಾದ್ರೆ ಸರಿ. ಭಯ್ಯ ಪ್ರೈಸ್ ಕಿತ್ನಾ ಹೋತಾ high? Price price ಓಹೋ, ಇವ್ರೇನು ಟಚ್ ಮಾಡ್ತಾವ್ರೆ? ಗಾಡಿ ಟಚ್ ಮಾಡ್ರೆ ಬೈಯಲ್ವಾ ಇಲ್ಲಿ?
बड़ी बड़ी लाल ಲೇಕ್ ಅಯ್ಯರ್.
ಸರಿ ಬನ್ರಿ, ಮುಂದೆ ಸಿಗೋಣ. ಸಲೂನು ಯಾರು ಬೇಕಾದ್ರೂ ಕಟಿಂಗ್ ಶೇವಿಂಗ್ ಮಾಡಿಸ್ಕೊಳ್ಳೋರು ಇಲ್ಲಿ ಬರ್ಬೋದು.
ಬ್ರೋ ಬ್ರೋ ಈ ಕಡೆ
ಫ್ಲೋಟಿಂಗ್ ಫ್ಲೋಟಿಂಗ್ ಸಲೂನಲ್ಲಿ ಮಾಡ್ಬೋದು.
ಇಲ್ಲಿ ಸ್ಟಾಲ್ ಎಲ್ಲ ಖಾಲಿ ಇದೆ, ಬೇಕಂದ್ರೆ ಹಾಕೊಳಂಗಿದ್ರೆ ಹಂಗೆ ಹಾಕೋಬೋದು.
ನೋಡ್ರಿ, ಇದು ಇಂಡಿಯನ್ ಇಂಡಿಯನ್ ಆರ್ಮಿ ಅವ್ರದ್ದು. ಇಲ್ಲಿ ಎರಡು ಹೋಗ್ತೈತೆ ನೋಡ್ರಿ, ಒಂದು ಖಾಲಿ ಹೋಗ್ತೈತೆ, ಒಂದ್ರಲ್ಲಿ ಅವರೇ.
ಯಮಾ ಕಂಪ್ನಿದು ಮೋಟ್ರು
ಯಮಹ ಕಂಪ್ನಿ ಯಾವ ಮೋಟ್ರು ಬ್ರೋ?
ಹಿಂದೆ ಪಂಚರ್
ಹಿಂದೆ ಏ ಹಿಂದೆ ಯಾವ ಮೋಟ್ರು ಬ್ರೋ?
ಬ್ರೋ.
ಕರೆಕ್ಟಾಗಿ ಹೇಳಿ ಬ್ರೋ.
ಇದು ಬ್ರೋ ಬೋಟ್ದು.
ಏನು ಹೇಳಿ ನೀವು ಬೋರ್ಡ್ದಾ? ಹಂಗೆ ಹೇಳಿ ನೀವು ಕರೆಕ್ಟಾಗಿ. ಏನು ಹಿಂದೆ ಹಿಂದೆ ಮೋಟ್ರು ಅಂತಂದ್ರೆ ನಾವೇನು ತಿನ್ಕೋಬೇಕು ಹೇಳ್ರಿ. ಸರಿ ಸ್ನೇಹಿತರೆ, ಸಿಗೋಣ ಮುಂದೆ. ನೋಡ್ರಿ, ಇದು ಸ್ಟೇ ಸ್ಟೇಗೆ ಇಲ್ಲಿ ಸ್ಟೇಗೆ ಮಾಡ್ಬೋದು.
ಇಲ್ಲೆಲ್ಲ ಏನಂದ್ರೆ ಹಿಂಸೆ, ಇಲ್ಲಿ ಇಲ್ಲೆಲ್ಲ ಏನ್ ಹಿಂಸೆ ಅಂದ್ರೆ ಒಂದೇ ಒಂದು, ಇಲ್ಲಿ ಯಾರೋ ಒಬ್ರು ಬಂದು ಟೀ ಕೊಡ್ತಾರೆ, ತಗೊಂಡಿದ ತಕ್ಷಣ ಇನ್ನೊಬ್ರು ಬರ್ತಾರೆ, ಬೈ ಲೇಲೋ ಬಯ್ಯ ಲೇಲೋ ಬಯ್ಯ ಅಂತಾರೆ.
ಹ್ಞೂ ಏನು ಹಾಂ, ಅವ್ರ ಕೆಲಸ ಅವ್ರು ಮಾಡ್ತಾವ್ರು ಬ್ರೋ.
ಅವ್ರ ಕೆಲ್ಸ ಬ್ರೋ. ಆದ್ರೂ
ನಿಮ್ಗೆ ಬೇಕು ಅಂದರೆ ತಗೊಳ್ರಿ, ಇಲ್ಲ ಅಂದರೆ ಬೇಡ ಅನ್ರಿ, ಅಷ್ಟೇ ಮುಗೀತು ಕತೆ.
ಬಟ್ ಹಿಂಸೆ ಇಟ್ರೆ ಇಲ್ಲಿ ಉಕ್ಕ ನೋಡಿ, ಉಕ್ಕ ಫ್ಲೇವರ್ ಬೇಕಂದ್ರೆ ಅವನು
ಏನು ಹಾಂ, ಫ್ಲೇವರ್ ಚೇಂಜ್ ಮಾಡ್ಕೊಡ್ಲಾ ಅಂತ ಕೇಳ್ದ ಪಾಪ ಅವನು. ಪಾಪ ಒಂದೇ ಹೊಡೆದೊಡ್ದು ಬೇಜಾರಾಗ್ತಿರ್ತೀರ ನೀವು ಅವಾಗಿಂದ. ನೋಡ್ರಿ ಸ್ಟೇಗೆ
ಬಾಟ್ಲು ವರ್ತು ಹೊಡಿಯಲ್ಲ ಸಕಲ. ನಾವ್ ಅಲ್ಲೋದ್ರು ಅಷ್ಟೇ ಹೆಂಗ್
ಹೆಂಗಿರ್ತೈತೆ ಗುರು. ಎಲ್ಲ ಎಲ್ಲ ಇದಾಕಿ ನಿಲ್ಲಿಸ್ಬಿಟ್ಟವ್ರೆ. ಅಳ್ಳಾಡಂಗಿದ್ರೆ ಚೆನ್ನಾಗಿರೋದು.
ಟ್ರಾಕ್ಟರ್ ಕೊಡ್ತೀನಿ ಅದಕ್ಕೆ ನಾನು ಇದಾದೆ ಕರೆಕ್ಟಾಗಿ ಕೊಳ್ಳಿ
ಏನಿಲ್ಲ, ಅಳ್ಳಾಡಂಗಿದ್ರೆ ಉರುಳಿಸ್ಬಿಟ್ಟಿರೋನು.
ಇಲ್ಲ ಬ್ರೋ, ನಿಮ್ಮ ಏರಿಯಾದಲ್ಲಿ ಅದೇ ಉಪನಗರದಲ್ಲಿ ನಾನು
ಸರಿ ಸ್ನೇಹಿತರೆ, ಆಲ್ಮೋಸ್ಟ್ ಮುಗೀತು ಅನ್ಸುತ್ತೆ ರೈಡು.
ಕರೀಲ ಬ್ರೋ.
ಇನ್ನೊಂದು ಐದು ನಿಮಿಷ ಇರ್ತೈತೆ ಅಷ್ಟೇ.
ಇಲ್ಲೇ ಇಲ್ಲೇ ಇರ್ಬೋದಾಯ್ತು.
ಫೈನಲಿ ಬೋಟಿಂಗ್ ಎಲ್ಲ ಮುಗೀತು. ಎಲ್ಲ ವಿಡಿಯೋ ಅಲ್ಲಿ ನೋಡಿರ್ತೀರ ನೀವೇನೆ. ಸೊ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂದಿದೆ ಸ್ನೇಹಿತರೆ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Signing out from floating post office ಹತ್ರ. ಗುಡ್ ಬೈ ಸ್ನೇಹಿತರೆ, ನಾಳೆ ಬೆಳಗ್ಗೆ ಸಿಗೋಣ.